ಧಾರವಾಡ ನಗರದಲ್ಲಿ ಹೊಸ ಬಸ್ ನಿಲ್ದಾಣ ಮತ್ತು ಇತರೆ ಸ್ಥಳಗಳಲ್ಲಿ ರಾಪಿಡೋ ವೈಟ್ ಬೋರ್ಡ್ ಬೈಕುಗಳು ಬಾಡಿಗೆಗಾಗಿ ಉಪಯೋಗ ಮಾಡುತ್ತಿರುವುದನ್ನು ಕಂಡು ಆಟೋ ಚಾಲಕರು 12 ಬೈಕುಗಳನ್ನು ಹಿಡಿದಿದ್ದಾರೆ. ಆರ್ಟಿಒ ಪರ್ಮಿಷನ್ ಇಲ್ಲದೆ ಬೈಕುಗಳನ್ನು ಬಳಸುತ್ತಿರುವುದು ಕಂಡು ಬಂದಿದ್ದರಿಂದ ಉಪನಗರ ಪೊಲೀಸ್ ಠಾಣೆಗೆ 12 ಬೈಕುಗಳನ್ನು ಒಪ್ಪಿಸಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಬೈಕುಗಳು ರಾಪಿಡೋ ಆಪ್ ಮೂಲಕ ಕಂಡು ಬಂದಿದ್ದರಿಂದ ಮುಂದಿನ ಕಾನೂನು ಕ್ರಮಕ್ಕಾಗಿ ಆಟೋ ಚಾಲಕರ ಸಂಘ ಒತ್ತಾಯಿಸಿದೆ.
ಧಾರವಾಡ ಶಹರ ಆಟೋ ರಿಕ್ಷಾ ಚಾಲಕರ ಸಂಘದ ವತಿಯಿಂದ ಇವತ್ತಿನ ದಿವಸ ನಮ್ಮ ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ ಕಡೆಯಿಂದ ರ್ಯಾಪಿಡೋ ಅಂತೇಳಿ ಇದು ಏನು ಹೊಸ ಆ್ಯಪನ್ನು ಇವರು ಸ್ಟಾರ್ಟ್ ಮಾಡ್ಯಾರ ಆನ್ಲೈನ್. ಈ ಆ್ಯಪ್ನಲ್ಲಿ ನಮಗೆ ಇಂಥ ಪ್ರಾಬ್ಲಮ್ ಬರಾಕತ್ತೈತಿ, ಈಗ ಏನು ಹೇಳ್ಬೇಕು ನಮ್ಗೆ ಅನ್ಸಾಕ್ತಿಲ್ಲ. ಯಾಕಂದ್ರೆ ಸರ್ ನೋಡಿರಿ, ನಮ್ಮದು ಮೊದಲು ಮಾತು ಆಟೋದವ್ರದ್ದು ದುಡುಕಿ ಕಡಿಮೆ ಆಗೈತಿ. ಅಂಥದ್ರಾಗ ಈ ದುಡುಕಿನಾಗ ಇವರು ನಮ್ಮ ಹೊಟ್ಟೆ ಮೇಲೆ ಕಾಲು ಹೊಡಾಕ್ತಾರೆ. ಟೂ ವೀಲರು ಸ್ಟಾರ್ಟ್ ಮಾಡಿಬಿಟ್ಟಾರೆ ಸರ್ ಧಾರವಾಡನಾಗ. ಧಾರವಾಡನಾಗ ಈ ಟೂ ವೀಲರ್ ಇಲ್ಲ ಅಂದ್ರೂ ಒಂದು 100 ಇಲ್ಲಿಗ್ರೆ 150 ಟೂ ವೀಲರ್ ಆಟೋ ಟೂ wheeler ಗಾಡಿ ಸ್ಟಾರ್ಟ್ ಆಗಿಬಿಟ್ಟವ್ರು ಸರ್. ರ್ಯಾಪಿಡ್ನಾಗ ಆ್ಯಪ್ ಡೌನ್ಲೋಡ್ ಮಾಡಿರ್ತಾರೆ. ಆ ಆ್ಯಪ್ನಾಗ ರ್ಯಾಪಿಡ್ ಅಂತೇಳಿ ಬರ್ತಾವೆ. ಆ ರ್ಯಾಪಿಡ್ನಾಗ ಏನು ನಂಬರ್ ಬರ್ತಾವಲ್ಲ ಸರ್, ಆ ರ್ಯಾಪಿಡ್ನಾಗ ಯಾವ ಗಾಡಿ ಯಾವ ಏರಿಯಾನಾಗ ಅಡ್ಡಾಡಕ್ತಾವಂತ ಟೂ ವೀಲರ್ ನೋಡ್ತಾವೆ ಸರ್. ಆ ಟೂ ವೀಲರ್ದಾಗ ನೋಡಿ ಆ ಗಾಡಿಗೆ ಬುಕ್ ಮಾಡಿ ಫೋನ್ ಮಾಡಿರ್ತಾರೆ ಕಸ್ಟಮರ್. ಆ ಕಸ್ಟಮರ್ ಇಮಿಡಿಯೇಟ್ಲಿ ನಾವು ಸ್ಟ್ಯಾಂಡ್ನಾಗ ಇರಲಿ ಸರ್, ಹೊರಗೂ ಇರಲಿ, ಅವರೆಲ್ಲರೂ ಬಂದು ಅಲ್ಲಿ ಸ್ಟ್ಯಾಂಡ್ನಾಗ ನಮ್ಮ ಸ್ಟ್ಯಾಂಡ್ನಾಗ ಬಂದು ಸರ್ ಪ್ಯಾಸೆಂಜರ್ಗೆ ಕುಂದರ್ಸ್ಕೊಂಡು ಹೋಗ್ತಾರೆ ಸರ್. 10 ರೂಪಾಯಿ 15 ರೂಪಾಯಿ ಆಗಿ ಓಡಾಕ್ತಾರೆ ಸರ್. ಹಿಂಗಾದ್ರೆ ಸರ್ ನಮ್ಮ ಹೊಟ್ಟೆ ಜೀವನ ಹೆಂಗೆ ನೋಡಿಸ್ಬೇಕು? ಅದಕ್ಕೆ ಏನೈತಿ, ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ಏನಿದೆ ಬಗೆಹರಿಸ್ಕೊಡಿ ಸರ್, ಅಷ್ಟೇ ನಾವು ಕೇಳ್ಕೊತೀವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ನಾನು ಧಾರವಾಡ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷ ಆದ KM Chaudhary.
ಇವತ್ತಿನ ದಿವಸ ಧಾರವಾಡ ಶಹರ ಆಟೋ ರಿಕ್ಷಾ ಚಾಲಕರ ಹಾಗೂ ಮಾಲೀಕರ ಸಂಘದ ವತಿಯಿಂದ ಪ್ರಧಾನ ಕಾರ್ಯದರ್ಶಿ ನಾನು. ಈ ರ್ಯಾಪಿಡ್ ಅಂತ ಟೂ ವೀಲರ್ ಪ್ರೈವೇಟ್ ಮೋಟರ್ ಸೈಕಲ್ದವರು ಆ್ಯಪ್ ಹಾಕ್ಕೊಂಡು ವಿದೌಟ್ ಪರ್ಮಿಷನ್, RTO permission ತಗೊಳ್ಳಾರ್ದ ವಾಹನವನ್ನು ಓಡಿಸ್ತಾ ಇದ್ದಾರೆ. ಅದು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಧಾರವಾಡ ಶಹರ, ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಸಂಘದ ಪ್ರಧಾನ ಕಾರ್ಯದರ್ಶಿ MM ಬೇಪಾರಿ ಅಂತ.
Kranti Samachar TV, Dharwad.